ನಮಸ್ಕಾರಗಳು. ಲೇಖಕಿಯರ ಬಳಗದ ಈ ಒಂದು ಅದ್ಭುತವಾದಂಥ ಸಭೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ತುಂಬ ದಿನಗಳಾಗಿತ್ತು ಎಲ್ಲರನ್ನೂ ಕೂಡ ಈ ಲೇಖಕಿಯರ ಬಳಗದಲ್ಲಿ ನೋಡಿ. ಎಲ್ಲರೂ ಕೂಡ ಬಂದಿದ್ದಾರೆ, ಇನ್ನೂ ಸಾಕಷ್ಟು ಬರುವಂತಹ ಲೇಖಕಿಯರಿದ್ದಾರೆ. ಅವರನ್ನು ಕೂಡ ಸೇರಿಸ್ಕೊಂಡ್ರೆ ಈ ಒಂದು ಕಾರ್ಯಕ್ರಮ ಇನ್ನೂ ಕೂಡ ಯಶಸ್ವಿಯಾಗಿ ನಡೆಯುತ್ತೆ ಅಂತ ನಾನು ಭಾವಿಸ್ತೀನಿ. ಮೊದಲನೇದಾಗಿ ಲೇಖಕಿಯರ ಬಳಗ ನಡೆದು ಬಂದಂಥ ಹಾದಿಯ ಬಗ್ಗೆ ನಾನೊಂದು ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ನೋಡಿ, ಹೆಣ್ಮಕ್ಳಿಗೆ ಯಾವುದೇ ರಂಗಕ್ಕೆ ಹೋದರೂ ಕೂಡ ಅಷ್ಟು ಸುಲಭವಾಗಿ ಎಲ್ಲ ರಂಗವನ್ನು ತಲುಪಿ ಅಲ್ಲಿ ಯಶಸ್ವಿ ಆಗಲಿಕ್ಕೆ ಖಂಡಿತ ಸಾಧ್ಯತೆ ಇಲ್ಲ. ಯಾಕೆ ಅಂದರೆ ಈ ಸಮಾಜದ ವ್ಯವಸ್ಥೆ ಆಗಿದೆ. ಒಂದು ಮಹಿಳೆ ಹೊರಗಡೆ ಬರ್ತಾಳೆ ಅಂತಂದರೆ ಅನೇಕ ಸವಾಲುಗಳನ್ನು ಆಕೆ ಎದುರಿಸ್ಬೇಕಾಗತ್ತೆ. ಮೊದಲನೇದಾಗಿ ಮನೆಯಲ್ಲಿಯೇ ಆಕೆಗೆ ಸವಾಲಾಗಿರುತ್ತೆ. ಮನೆಯನ್ನು ಗೆಲ್ಲಬೇಕಾಗತ್ತೆ, ಆ ನಂತರ ಅವಳು ಹೊರಗಡೆ ಬರಬೇಕಾಗತ್ತೆ. ಮನೆಯನ್ನು ಗೆದ್ದು ಹೊರಗಡೆ ಬಂದಾಗ್ಯೂ ಕೂಡ ಅವಳನ್ನು ಅಷ್ಟೊಂದು ಸುಲಭವಾಗಿ ಈ ಸಮಾಜ ಅವಳನ್ನು ಒಪ್ಕೊಳ್ಳೋದಿಲ್ಲ. ಹೊರಗಡೆ ಬಂದಾಕ್ಷಣ ಅವಳನ್ನು ನೋಡುವಂಥ ನೋಟವೇ ಬೇರೆ ಆಗಿರುತ್ತೆ. ಅದರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಬಂದ್ರಂತೂ ಅವಳು ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಅವಳು ಯಾವ್ದಾದ್ರು ಒಂದು ಲೇಖನವನ್ನು, ಕಥೆಯನ್ನು ಬರೆದ್ರೆ ಓದುಗರಾಗಲಿ ಅಥವಾ ಬೇರೆಯವರಾಗಲಿ ಅದು ಅವಳ ಬದುಕಿಗೆ ಸಂಬಂಧಪಟ್ಟಿದ್ದೇ ಆಗಿರಬೇಕು ಅನ್ನುವಂತಹ ವಿಚಾರವನ್ನು ಮಾಡ್ತಾರೆ ಪ್ರತಿಯೊಬ್ಬರು ಕೂಡ. ಯಾವುದೋ ಒಂದು ಕಥೆಯನ್ನು ಬರೀತಾಳೆ ಅಥವಾ ಒಂದು ಕವಿತೆಯನ್ನು ಬರೀತಾಳೆ, ಅದು ಅವಳದೇ ಅನುಭವ ಆಗಿರ್ಬೋದು, ಅದು ಅವಳದೇ ಕತೆ ಆಗಿರ್ಬೋದು ಅನ್ನುವಂತಹ ಒಂದು ನೋಡುಗರ ಅಥವಾ ಕೇಳುಗರ ಅಥವಾ ಓದುಗರ ನೋಟವನ್ನು ನಾವು ನೋಡ್ತೀವಿ. ಇದು ಮುಖ್ಯವಾದಂಥ ಸವಾಲು ಮಹಿಳೆಯರಿಗೆ. ಎಷ್ಟೊಂದು ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸ್ಬೇಕು ಅಂತಾಳೆ, ಎಷ್ಟೊಂದು ವಿಚಾರಗಳನ್ನು ಈ ಸಮಾಜಕ್ಕೆ ತಿಳಿಸ್ಕೊಡ್ಬೇಕು ತನ್ನ ಬರಹದ ಮೂಲಕ ಅಂತ ಅಂದ್ಕೋತಾಳೆ. ಆದರೆ ಅವಳಲ್ಲೊಂದು ಅಂಜಿಕೆ ಕಾಡ್ತಾ ಇರುತ್ತೆ, ಏನನ್ನ ಬರೀಲಿ ನಾನು, ಈ ಬರ್ದದ್ದನ್ನು ನಂದು ಅಂತ ಅನ್ಕೊಂಡ್ಬಿಡ್ತಾರಲ್ಲ, ಈ ಸಮಾಜಕ್ಕೆ ಏನು ಉತ್ತರ ಕೊಡಬೇಕು ನಾನು ಅನ್ನುವಂಥ ಒಂದು ತೊಳಲಾಟ ಅವಳಲ್ಲಿ ಕಾಡಿ ನೇರವಾಗಿ ಇರುವಂಥ ವಿಚಾರವನ್ನು ಅಭಿವ್ಯಕ್ತಿಗೊಳಿಸೋದ್ರಲ್ಲಿ ಸ್ವಲ್ಪ ಹಿಂದೆ ಬೀಳ್ತಾಳೆ. ಇದು ಮಹಿಳೆಗಿರುವಂತಹ ಒಂದು ದೊಡ್ಡ ಸವಾಲಿದು. ಈ ಸವಾಲನ್ನು ಗೆದ್ದು ಅವಳ ಹೊರಗೆ ಹೋಗ್ಬೇಕಾಗತ್ತೆ. ನಾನು ಬರೆದಿರೋದು ಎಲ್ಲವೂ ಕೂಡ ನನ್ನದೇ ಕತೆ ಅಲ್ಲ, ಇದು ಈ ಸಮಾಜದಲ್ಲಿರುವಂತಹದ್ದು ಯಾರ್ದೋ ಆಗಿರ್ಬೋದು, ಎಲ್ಲೋ ಹೋಗಿ ನಡೆದಿರ್ಬೋದು, ಯಾವುದೋ ಒಂದು ಊಹೆಯನ್ನು ಅಥವಾ ಯಾರ್ದೋ ಕಥೆಯನ್ನು ತಗೊಂಡು ಊಹೆ ಮಾಡಿ ನಾನು ಬರೆದಿದ್ದೀನಿ ಅಂತ ಅದನ್ನು ಒಪ್ಪಿಸುವಂತಹ ಒಂದು ಎದೆಗಾರಿಕೆ ಒಬ್ಬ ಮಹಿಳಾ ಸಾಹಿತ್ಯ ಆದವಳಿಗೆ ಬೇಕಾಗುತ್ತೆ. ನೋಡಿ, ಮಹಿಳೆಯರಿಗೆ ಈಗ ಒಬ್ಬ ಲೇಖಕಿ ಆಗ್ತಾಳೆ ಅಂತಂದಾಗ ಅವಳು ಮನೆಯಲ್ಲಿ ಮೊದಲು ತನ್ನ ಪರಿವಾರವನ್ನು ಸಂತೈಸಿ ಆ ನಂತರ ಅವಳು ಬೇರೆ ಕ್ಷೇತ್ರಕ್ಕೆ ಬರಬೇಕಾಗುತ್ತೆ. ಅದರ ಉದ್ಯೋಗಸ್ಥೆ ಆಗಿದ್ದಂತೂ ಆಗಿದ್ರಂತುವೆ ಮನೆಯನ್ನು ನೋಡ್ಕೊಳ್ಬೇಕು, ಉದ್ಯೋಗವನ್ನು ನೋಡ್ಕೊಳ್ಬೇಕು, ನೆಕ್ಸ್ಟ್ ತನ್ನ ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಅವಳು ನ್ಯಾಯವನ್ನು ಸಲ್ಲಿಸಬೇಕಾಗಿರುತ್ತೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಸೋಲನ್ನು ಅವಳು ಅನುಭವಿಸ್ಬೇಕಾಗತ್ತೆ. ಈಗ ನನಗೆ ಗೊತ್ತಿರೋ ಹಾಗೆ ಹೆಣ್ಮಕ್ಳಿಗೆ ಮನೆಯಲ್ಲಿ ಒಂದು ಉತ್ತೇಜನ ಕೊಟ್ಟರೆ ಮಾತ್ರ ಮುಂದಕ್ಕೆ ಅಡಿ ಇಡೋಕ್ಕೆ ಸಾಧ್ಯತೆ ಇದೆ. ಅದೇ ಒಬ್ಬ ಪುರುಷನಿಗೆ ಆ ಒಂದು ಸಮಸ್ಯೆ ಇಲ್ಲ ನೋಡಿ. ಅವನು ಬರಿತಾನೆ ಅಂತಂದರೆ ಅವನ ಮನೆಯವರು ಕೂಡ ನನ್ನ ಗಂಡ ಸಾಹಿತಿ ಅಥವಾ ನನ್ನ ಗಂಡ ಬರಿತಾ ಇದ್ದಾರೆ ಅಥವಾ ನನ್ನ ಮಗ ಬರಿತಾ ಇದ್ದಾನೆ ಅನ್ನುವಂಥ ಒಂದು ಅನುಕೂಲಕರವಾದಂತಹ ವಾತಾವರಣವನ್ನು ಆಕೆ ಕಲ್ಪಿಸ್ಕೊಡ್ತಾಳೆ. ಅದೇ ಒಬ್ಬ ಮಹಿಳೆ ಬರಿತಾ ಇದ್ದಾಳೆ ಅಂತಂದರೆ ಅವಳು ಮನೆಯಲ್ಲಿ ಎಲ್ಲರನ್ನ ಸಂತೈಸಿ ತನ್ನ ಕರ್ತವ್ಯಗಳನ್ನು ಪರಿಪೂರ್ಣವಾಗಿ ಮಾಡಿ ಉಳಿದಂಥ ಸಮಯದಲ್ಲಿ ಅವಳು ತನ್ನ ಹವ್ಯಾಸಕ್ಕೆ ಮೀಸಲಾಡಬೇಕು ಮೀಸಲಾಗಿಡಬೇಕಾಗತ್ತೆ. ಇದು ಒಂದು ಸವಾಲು. ಜೊತೆಗೆ ಬರವಣಿಗೆ ಅನ್ನೋದು ಹೇಗೆ ಬೇಕೋ ಎಲ್ಲಿ ಬೇಕೋ ಹೇಗೋ ಬರೆಯೋಕ್ಕಾಗಲ್ಲ. ಅವಳಿಗೊಂದು ಪ್ರಶಾಂತವಾದಂಥ ಒಂದು ವಾತಾವರಣ ಇರಬೇಕು, ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಮನಸ್ಸುಗಳು ಆ ಮನೆಯಲ್ಲಿ ಇರಬೇಕು. ಅವಳು ಬರೀತಾಳೆ ಅಂದಾಗ ಅವಳಿಗೆ ಅನುಕೂಲಕರವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕು. ಅದು ಯಾರ ಮನೆಯಲ್ಲೂ ಸೃಷ್ಟಿ ಮಾಡಿಕೊಡುವಂತಹ ಮನಸ್ಸುಗಳಿರೋದು ಕಡಿಮೆ ಇರಬಹುದು, ಕಡಿಮೆ ಅಂತಲೇ ನನ್ನ ಭಾವನೆ. ಜೊತೆಗೆ ಅದನ್ನು ಅವಳೇ ಸೃಷ್ಟಿಸ್ಕೊಳ್ಬೇಕಾಗತ್ತೆ. ಅವಳಿಗೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಕೂತ್ಕೊಂಡು ಬರಿತೀನಿ ಅಂದರೆ ಒಂದು ಎರಡು ಗಂಟೆ ಕೂತ್ಕೊಂಡು ಅವಳಿಗೆ ಬರೆಯೋಕ್ಕೆ ಕಷ್ಟ ಆಗ್ತಿರುತ್ತೆ.
Pure silver.
ಮನೆಯಲ್ಲಿ ಮಗುನ ಸಂತೈಸ್ಬೇಕಾಗತ್ತೆ, ವಯಸ್ಸಾದಂಥ ಅತ್ತೆ ಮಾವ ಇದ್ದರೆ ಅವ್ರನ್ನ ಸಂತೈಸ್ಬೇಕಾಗತ್ತೆ, ಗಂಡನ ಕರೆಗೆ ಹೋಗ್ಕೊಡ್ಬೇಕಾಗತ್ತೆ, ಮನೆಗೆ ಬಂದಂತಹ ನೆಂಟರಿಷ್ಟರನ್ನ ಅತಿಥಿ ಭಾಗ ಬಾಂಧವರನ್ನು ನೋಡ್ಕೊಳ್ಬೇಕಾಗತ್ತೆ. ಇವೆಲ್ಲದರ ನಡುವೆಯೂ ಕೂಡ ಅವಳು ತುಂಬ ಪ್ರಜ್ಞಾವಂತಳಾಗಿ ಬರಿಬೇಕು ಅಂತಂದಾಗ ಅವಳಿಗೆ ವಿಶೇಷವಾದಂತಹ ಸಾಮರ್ಥ್ಯ ಇರಬೇಕು. ಸಣ್ಣ ಪುಟ್ಟ ಸಾಮರ್ಥ್ಯಗಳಿದ್ರೆ, ಸಣ್ಣ ಪುಟ್ಟ ಪ್ರತಿಭೆಗಳು, ಅಲ್ಪ ಸ್ವಲ್ಪ ಪ್ರತಿಭೆಗಳಿದ್ರೆ ಆಕೆ ಬರೆಯೋಕ್ಕೆ ಸಾಧ್ಯತೆ ಇಲ್ಲ. ಜೊತೆಗೆಲ್ಲ ತೊಡಗಿಸಿಕೊಳ್ಳುವಿಕೆ ಇರಬೇಕು. ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯಾದವಳು ತೊಡಗಿಸ್ಕೊಳ್ಬೇಕಾಗತ್ತೆ. ಅದನ್ನು ಒಂದು ತಪಸ್ಸು ಅನ್ನೋ ರೀತಿಯಲ್ಲಿ ಆಕೆ ಕೈಗೊಂಡಾಗ ಮಾತ್ರ ಈ ಒಂದು ಕ್ಷೇತ್ರದಲ್ಲಿ ನಾವು ಏನನ್ನಾದರೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಮಹಿಳೆ ಆದವಳು ಮನೆಯಲ್ಲಿ ಅಂತಹ ವಾತಾವರಣ ಇಲ್ಲದೇ ಇದ್ದರೂ ಕೂಡ ಗೆದ್ದು ಬಂದಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಮತ್ತೊಂದು ಕ್ಷೇತ್ರದಲ್ಲಾಗಿರ್ಬೋದು. ಅಂದರೆ ಇವತ್ತಿನ ದಿನಗಳಲ್ಲಿ, ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಮನೆಯ ಒಂದು ಮನೆಯವರ ಒಂದು ಸಹಕಾರ ಇಲ್ಲದೇ ಇದ್ದಾಗಲೂ ಕೂಡ ಅದನ್ನು ಎದುರಿಸಿ ನಿಂತು ಬರೆಯುವಂತಹ ಎದೆಗಾರಿಕೆಯುಳ್ಳಂತಹ ಲೇಖಕಿಯರು ಇವತ್ತು ಬರ್ತಾ ಇದ್ದಾರೆ. ಇದು ಒಂದು ಆಶಾದಾಯಕ ಅಂತ ಕೂಡ ನಾನು ಹೇಳಬಲ್ಲೆ. ಏಕೆಂದರೆ ಒಂದಷ್ಟು ಶತಮಾನ ಅಥವಾ ಒಂದಷ್ಟು ದಶಕಗಳ ಹಿಂದೆ ನಾವು ಹೋದಾಗ ಮಹಿಳೆ ಬರೆಯುವಾಗ ಬಹಳ ಹಿಂಜರಿಕೆ ಇರ್ತಾ ಇತ್ತು. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ತರಂಗದಲ್ಲಿ ಒಂದು ಕತೆ ಬರೆದೆ. ಇದೇ ರೀತಿಯಾದಂತಹ ಒಂದು ಲೇಖಕಿಯರ ಬಳಗದ ಕಾರ್ಯಕ್ರಮದಲ್ಲಿ ಬಾ ಹಿರಿಯ ಲೇಖಕಿ ಭಾನು ಮುಸ್ತಾಕ್ ಅವ್ರು ಬಂದರು. ಅವ್ರು ಹೇಳಿದ್ರು, ನಮ್ಮ ಮಹಿಳೆಯರು ತುಂಬ ಹಿಂಜರಿತಾ ಇದ್ದಾರೆ, ಅವ್ರು ಧೈರ್ಯವಾಗಿ ಬರಿಬೇಕು ಕಥೆನ ಅಂತ ಅವ್ರು ಹೇಳಿದ್ರು. ಆ ಸ್ಫೂರ್ತಿ ಮೇಲೆ ಒಂದು ಅದ್ಭುತವಾದಂಥ, ನನಗೆ ಅದ್ಭುತ ಅನ್ನಿಸ್ತು, ಅದ್ಭುತವಾದಂಥ ಒಂದು ಕತೆ ಬರೆದೆ. ಅದನ್ನು ತರಂಗಕ್ಕೆ ಕಳಿಸ್ದೆ. ತಕ್ಷಣ ನನ್ನ ಫೋಟೋ ಸಮೇತ ಅದನ್ನು ಪ್ರಕಟಿಸ್ಬಿಟ್ರು. ಆಮೇಲೆ ಶುರುವಾಯಿತು ನೋಡಿ, ನನಗೆ ಎಲ್ಲೆಲ್ಲಿಂದ ಪತ್ರಗಳು ಬಂತು. ಅದರಲ್ಲಿ ಒಬ್ಬ ಮಹಿಳೆ ಸ್ವಲ್ಪ ದಿಟ್ಟವಾಗಿ ನಡ್ಕೊಳ್ಳುವಂತಹ ಒಂದು ಕಥೆ ಇತ್ತು ಅದರಲ್ಲಿ.
ಅದನ್ನು ನೋಡಿಬಿಟ್ಟು ಎಲ್ಲೆಲ್ಲಿಂದಲೂ ನನಗೆ ಪತ್ರಗಳು, ಅವಾಗೆಲ್ಲ ಪತ್ರಗಳಿತ್ತು, ಆಗೆಲ್ಲ ಮೊಬೈಲ್ ಇರಲಿಲ್ಲ, ಫೋನ್ ಇರಲಿಲ್ಲ. ನನಗೆ ಕರೆಗಳು ಬರೋಕ್ಕೆ ಲೋ ಆಮೇಲೆ ಅದು ಸಾರಿ ನನಗೆ ಪತ್ರಗಳು ಬರೋಕ್ಕೆ ಶುರುವಾಯಿತು. ಏನಿದು ನಿಮ್ಮದೇ ಅನುಭವನಾ, ಇಷ್ಟೊಂದು ಧೈರ್ಯ ಇದೆಯಾ ನಿಮಗೆ, ಈ ರೀತಿ ಆದಂತಹ ಪತ್ರಗಳು ನನಗೆ ಬಂದಾಗ ನನಗೆ ನಿಜಕ್ಕೂ ಸ್ವಲ್ಪ ಶಾಕ್ ಆಯಿತು. ಒಂದು ವೇಳೆ ಏನಾದರೂ ನನ್ನ ಮನೆಯವರು ಏನಾದ್ರು ಸಾಹಿತಿ ಆಗಿದ್ದು ಅವ್ರಿಗೂ ಓದೋ ಹವ್ಯಾಸವೇನಾದ್ರು ಇದ್ದಿದ್ರೆ ಅದನ್ನು ಓದ್ಬಿಟ್ಟಿದ್ರೆ ಅಯ್ಯೋ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಡ್ತಾ ಇದೆಯಲ್ಲ ನೀನು ಅಂತ ಅಂತ ಇದ್ರೇನೋ ಅನ್ನುವಂತಹ ಭಾವನೆ ನನಗೆ ಅವತ್ತಿನ ದಿನಗಳಲ್ಲಿ ಕಾಡಿದ್ದು ನಿಜ. ಅಂದರೆ ನೋಡಿ, ಮಹಿಳೆ ಆದವಳು ಬರೆಯುವಾಗ, ಅದೇ ಒಬ್ಬ ಪುರುಷ ಬರೆದಾಗ ಇದು ನಿನ್ನ ಅನುಭವನ ಅಂತ ಯಾರೂ ಕೇಳೋದಿಲ್ಲ. ಅದೇ ಒಬ್ಬ ಮಹಿಳೆ ಬರೆದಾಗ ಇದು ನಿನ್ನ ಅನುಭವವೇ, ನಿಂದೇ ಕಥೆನಾ ಅಂತ ನೋಡುವಂತಹ ನೋಟಗಳು, ನೋಡು ಕೇಳುವಂತಹ ಮನಸ್ಸುಗಳು ಇವತ್ತು ತುಂಬ ಇದ್ದಾವೆ. ಅದನ್ನೆಲ್ಲ ಎದುರಿಸಿ ಇವತ್ತು ಮಹಿಳೆ ಬರಿಬೇಕಾಗತ್ತೆ. ಅದರಲ್ಲೂ ಮಹಿಳೆಗೆ, ಅದರಲ್ಲೂ ಒಬ್ಬ ಸಾಹಿತಿ ಆದವಳಿಗೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಇವತ್ತಿನ ಒಂದು ಸಮಾಜದಲ್ಲಿ ನೀವು ನೋಡ್ತಾ ಇದ್ದೀವಿ, ಮಹಿಳೆಯನ್ನು ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಇವತ್ತು ಮಹಿಳೆಯ ಪರಿಸ್ಥಿತಿ ಏನಾಗಿದೆ. ಎಲ್ಲ ಒಂದಷ್ಟು ಮಹಿಳೆಯರು ನಾವು ಸುಸಂಸ್ಕೃತರಾಗಿ, ವಿದ್ಯಾವಂತರಾಗಿ, ಉದ್ಯೋಗಸ್ಥರಾಗಿರಬಹುದು. ಆದರೆ ಎಷ್ಟು ಕಡೆ ಹೆಣ್ಣು ಮಕ್ಕಳಿಗೆ ಇಂಥ ಒಂದು ಅವಕಾಶ ಇದೆ, ಸ್ವತಂತ್ರ ಇದೆ, ಆಕೆ ನೆಮ್ಮದಿಯಾಗಿ ಬದುಕ್ತಾ ಇದ್ದಾಳೆ ಅಂತ ನೋಡಿದಾಗ ಬಹಳ ಬಹಳ ನಿರಾಶೆ ನಮ್ಮನ್ನು ಕಾಡುತ್ತೆ. ನಾವು ಮಣಿಪುರದ ಒಂದು ಘಟನೆಯನ್ನು ನೋಡಿದಾಗ ನಾವೆಲ್ಲರೂ ಕೂಡ ತಲೆ ತಗ್ಗಿಸಿ ನಿಲ್ಲುವಂತಹ ಒಂದು ಪರಿಸ್ಥಿತಿ. ಜೊತೆಗೆ ಆ ಒಂದು ವಿಡಿಯೋವನ್ನು ನೋಡಿ ಇಡೀ ರಾತ್ರಿ ನಾನು ನಿದ್ದೆ ಮಾಡಲಿಲ್ಲ. ಸೊ ಎಂತಹ ಹೀನಾಯ ಪರಿಸ್ಥಿತಿ ಇವತ್ತಿನ ದಿನದಲ್ಲೂ ಕೂಡ ಮಹಿಳೆ ಅನುಭವಿಸ್ತಾ ಇದ್ದಾಳಲ್ಲ. ಆ ಇಬ್ಬರು ಹೆಣ್ಣು ಮಕ್ಕಳನ್ನ ನಡ್ಸ್ಕೊಂಡು ಅವ್ರು ಬರ್ತಾ ಇದ್ದಾರೆ ಪುರುಷರು, ಆಕ್ರೋಶ ಉಕ್ಕಿ ಬಂತು. ಅವ್ರು ಏನಾರ ನನ್ನ ಕೈ ಸಿಕ್ಬಿಟ್ಟಿದ್ರೆ ಕತ್ತರಿಸಾಕ್ಬಿಡೋಣ ಅನ್ನುವಂತಹ ಒಂದು ಆಕ್ರೋಶ ನಮಗೆ ಎಲ್ಲ ಹೆಣ್ಮಕ್ಳಿಗೂ ಉಕ್ಕುತ್ತೆ ಅದು. ಅಂತಹ ಒಂದು ಹೀನಾಯ ಪರಿಸ್ಥಿತಿಲಿ ಇವತ್ತಿನ ಆಧುನಿಕ ದಿನಗಳಲ್ಲಿಯೂ ಕೂಡ ಮಹಿಳೆ ಬದುಕ್ತಾ ಇದ್ದಾಳೆ ಅಂದ್ರೆ ಈ ಸಮಾಜ ಎತ್ತ ಹೋಗ್ತಾ ಇದೆ, ನಾವಿನ್ನು ಯಾವ ಶತಮಾನದಲ್ಲಿ ಬದುಕ್ತಾ ಇದ್ದೀವಿ? ಮಹಿಳೆಯನ್ನ ಬೆತ್ತಲೆ ಮಾಡಿ ಅವರು ವಿಕೃತವಾಗಿ ಆಡಿದ್ದನ್ನು ಕೂಡ ಆ ವಿಡಿಯೋ ಮಾಡಿದಾರಲ್ಲ, ಅಬ್ಬಬ್ಬ, ಅಂತಹ ಒಂದು ಕ್ರೂರ ಸನ್ನಿವೇಶ ಯಾವ ಹೆಣ್ಣು ಮಗಳಿಗೂ ಬರಬಾರ್ದು, ನಮ್ಮ ಶತ್ರುಗಳಿಗೂ ಕೂಡ ಅಂತಹ ಒಂದು ಸನ್ನಿವೇಶ ಬರಬಾರ್ದು. ಆ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಬಯಲು ಪ್ರದೇಶಕ್ಕೆ ಕರ್ಕೊಂಡೋಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಾರಲ್ಲ, ಹಾಗಾದ್ರೆ ನಾವು ಎಲ್ಲಿ ಬದುಕ್ತಾ ಇದೀವಿ? ಕಾಡೊಳಗೆ ಬದುಕ್ತಾ ಇದೀವಾ ಅಥವಾ ಯಾವುದೇ ಒಂದು ಮನುಷ್ಯತ್ವ ಇಲ್ಲದೆ ಇರೋರ ಜೊತೆ ನಾವು ಬದುಕ್ತಾ ಇದ್ದೀವಾ? ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮಹಿಳೆಯೇ ಎಲ್ಲದಕ್ಕೂ ಬಲಿಯಾಗ್ತಾ ಇದ್ದಾಳೆ. ಯಾವುದೇ ಸಂಘರ್ಷಗಳ ನಡೀಲಿ, ಒಂದು ಜಾತಿ ಸಂಘರ್ಷ ನಡೀಲಿ.